ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ಬದನೆಕಾಯಿಂದ ಒಂದು ಟೇಸ್ಟಿಯಾಗಿರುವಂಥ ಗೊಜ್ಜು ಮಾಡ್ತಾಯಿದ್ದೀನಿ. ಇದ್ಯಾವುದು ಅಂದರೆ ಸುಟ್ಟು ಬದನೆಕಾಯಿ ಗೊಜ್ಜು. ತುಂಬಾ ರುಚಿಯಾಗಿರುತ್ತೆ. ಅನ್ನಕ್ಕೆ, ದೋಸೆಗೆ, ಚಪಾತಿಗೆಲ್ಲ ಒಳ್ಳೆ ಕಾಂಬಿನೇಷನ್ ಇದು. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ದಪ್ಪನಾಗಿರುವಂಥ ಒಂದು ಬದನೆಕಾಯಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಆರರಿಂದ ಏಳು ಇಲ್ಕು ಬೆಳ್ಳುಳ್ಳಿ ಮತ್ತು ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಈಗ ಬದನೆಕಾಯಿಗೆ ಮೇಲೆ ಸ್ವಲ್ಪ ಎಣ್ಣೆನ ಈ ರೀತಿ ಸವರ್ಕೋಬೇಕು. ಈ ರೀತಿ ನೀಟಾಗಿ ಎಲ್ಲ ಭಾಗಕ್ಕೂ ಎಣ್ಣೆ ಸವರ್ಬಿಟ್ಟು ಬದನೆಕಾಯಿನ ಮಧ್ಯದಲ್ಲಿ ಉದ್ದುದ್ದಕ್ಕೆ ಸೀಳ್ಕೋಬೇಕು. ಈ ರೀತಿ ಸೀಳ್ಕೊಳ್ಳೋದ್ರಿಂದ ಒಳಗಡೆ ಏನಾದರೂ ಚೆನ್ನಾಗಿದೆಯಾ ಕೆಟ್ಟಿದೆಯಾ ಅಂತ ನೋಡ್ಕೋಬೋದು. ಮತ್ತು ಚೆನ್ನಾಗಿ ಬೇಯುತ್ತೆ ಕೂಡ ಬದನೆಕಾಯಿ. ನೋಡಿ, ಈ ರೀತಿ ಒಂದು ಐದರಿಂದ ಆರು ಕಡೆ ಈ ರೀತಿ ಉದ್ದುದ್ದಕ್ಕೆ ಸೀಳ್ಕೋಬೇಕು. ನೋಡಿ, ಈಗ ಒಂದು ಸಲ ಚೆಕ್ ಮಾಡಿಕೊಂಡು ಈಗ ಬೆಳ್ಳುಳ್ಳಿ ಇಲ್ಕುಗಳು, ಸಿಪ್ಪೆ ಬಿಡಿಸಿರುವಂಥ ಬೆಳ್ಳುಳ್ಳಿ ಇಲ್ಕುಗಳನ್ನ ನೀಟಾಗಿ ಅದರೊಳಗಡೆ ಸೇರಿಸ್ಬೇಕು. ಒಂದೆರಡರಿಂದ ಮೂರು ಬೆಳ್ಳುಳ್ಳಿ ಇಲ್ಕುಗಳನ್ನ ಒಂದು ಕಡೆ ಸೇರಿಸ್ತೀನಿ. ಇನ್ನೊಂದು ಭಾಗಕ್ಕೆ ಹಸಿಮೆಣ್ಸಿನ್ಕಾಯಿನ ಸೇರಿಸ್ತೀನಿ. ಹಸಿಮೆಣ್ಸಿನ್ಕಾಯಿ ನಾನಿಲ್ಲಿ ನಾಲ್ಕು ತೊಗೊಂಡಿದ್ದೀನಿ. ಅದಕ್ಕೂ ಕೂಡ ಸ್ವಲ್ಪ ಎಣ್ಣೆನ ಸವರ್ಕೋಬೇಕು. ಈ ರೀತಿ ಎಣ್ಣೆ ಸವರ್ಕೊಂಡು ಬದನೆಕಾಯಿ ಒಳಗಡೆ ಈ ರೀತಿ ಸೇರಿಸೋಣ. ಇದೇ ರೀತಿ ಮತ್ತು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹೀಗೆ ಒಂದು ನಾಲ್ಕರಿಂದ ಐದು ಕಡೆ ನಾವು ಕಟ್ ಮಾಡಿರ್ತೀವಲ್ಲ ಬದನೆಕಾಯಿನ, ಆ ಭಾಗಗಳಿಗೆ ಈ ರೀತಿ ಸೇರಿಸ್ಕೋಬೇಕು. ಈ ರೀತಿ ಸೇರಿಸೋದ್ರಿಂದ ಬೆಳ್ಳುಳ್ಳಿನೂ ಮತ್ತು ಮೆಣಸಿನ್ಕಾಯಿನೂ ಕೂಡ ಬದನೆಕಾಯಿ ಜೊತೆಗೆ ಚೆನ್ನಾಗಿ ಬೇಯುತ್ತೆ, ಅಂದರೆ ಸುಟ್ಟಾಗ ಚೆನ್ನಾಗಿ ಬೇಯುತ್ತೆ. ಈಗ ಟೊಮೆಟೊಗೂ ಕೂಡ ಸ್ವಲ್ಪ ಎಣ್ಣೆನ ಸವರಿಟ್ಕೋಬೇಕು. ಯಾಕೆಂದರೆ ನಾವು ಟೊಮೆಟೊನೂ ಕೂಡ ಬೆಂಕಿಯಲ್ಲಿ ಸುಟ್ಕೋಬೇಕು, ಅದಕ್ಕೋಸ್ಕರ ಈ ರೀತಿ ಸುಟ್ ರೆಡಿ ಮಾಡ್ಕೋಬೇಕು. ನೋಡಿ, ಈಗ ಬದನೆಕಾಯಿನ ಬೆಂಕಿಯಲ್ಲಿ ಸುಡೋಣ. ಈ ರೀತಿ ಬೆಂಕಿ ಮೇಲಿಟ್ಟು ಡೈರೆಕ್ಟಾಗಿ ಸುಟ್ಕೋಬೇಕು. ಆ ಸಿಪ್ಪೆ ಎಲ್ಲ ನೀಟಾಗಿ ಕಪ್ಪಾಗೋ ರೀತಿಲಿ, ಬದನೆಕಾಯಿ ಬೆಂದು ಸ್ವಲ್ಪ ಸಾಫ್ಟ್ ಆಗೋ ರೀತಿಲಿ ಬೇಯಿಸ್ಕೋಬೇಕು. ಅವಾಗೆಲ್ಲ ಹೇಳಬೇಕು ಅಂದರೆ ನಮ್ಮ ಅಜ್ಜಿದಿರೆಲ್ಲ ಬೆಂಕಿ ಅಂದರೆ ಸೌದೆ ಒಲೆಯಲ್ಲಿ ಕೆಂಡದಲ್ಲಿ ಈ ರೀತಿ ಸುಟ್ಟು ಬದನೆಕಾಯಿ ಗೊಜ್ಜು ಮಾಡೋರು. ಎಷ್ಟು ಚೆನ್ನಾಗಿರ್ತಾಯಿತ್ತು ಗೊತ್ತಾ ಆ ಬೆಂಕಿಲಿ ಸುಟ್ಟು ಮಾಡಿದಾಗ. ಇವಾಗ ನಾವು ಸೌದೆ ಒಲೆ ಮತ್ತು ಕೆಂಡ ಎಲ್ಲ ಹುಡ್ಕೋದಕ್ಕಾಗೋದಿಲ್ಲ, ಅದಕ್ಕೆ ಸಲುವಾಗಿ ಈ ರೀತಿ ಸ್ಟವ್ ಮೇಲೆ ಸುಟ್ಟು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎಲ್ಲ ಕಡೆ ತಿರುವಿ ಹಾಕಿ ನೀಟಾಗಿ ಬದನೆಕಾಯಿನ ಸುಟ್ಕೊಂಡಿದ್ದೀನಿ. ಈಗ ಇದು ರೆಡಿ ಆಯಿತು. ಈಗ ಟೊಮೆಟೊನು ಕೂಡ ಇದೇ ರೀತಿ ಬೆಂಕಿಲಿ ಸುಟ್ಕೊಳ್ಳೋಣ. ಟೊಮೆಟೊನು ಕೂಡ ನೀಟಾಗಿ ತಿರುವಿ ಹಾಕಿ ಕಬ ಸಿಪ್ಪೆ ಎಲ್ಲ ಕಪ್ಪಾಗೋ ರೀತಿಲಿ ಸುಟ್ಕೋಬೇಕು. ನೀವು ಒಂದು ಸಲ ಈ ರೀತಿ ಗೊಜ್ಜನ್ನ ಟ್ರೈ ಮಾಡಿ ನೋಡಿ. ಸುಟ್ಟು ಬದನೆಕಾಯಿ ಗೊಜ್ಜು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬಾ ಇಷ್ಟಪಡ್ತೀರಾ. ನೋಡಿ, ಈಗ ಟೊಮೆಟೊ ಕೂಡ ನೀಟಾಗಿ ಕಪ್ಪಾಗಿದೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ತೆಗೆದುಬಿಡೋಣ. ನೋಡಿ, ಈಗ ಬದನೆಕಾಯಿ ಮತ್ತು ಟೊಮೆಟೊ ಎರಡು ಸುಟ್ಟಾಗಿದೆ. ಈಗ ನೀಟಾಗಿ ಇದರ ಸಿಪ್ಪೆ ಎಲ್ಲ ತೆಗೆದುಬಿಡಬೇಕು. ಬದನೆಕಾಯಿ ಬಿಸಿ ಇರೋವಾಗಲೇ ಈ ರೀತಿ ಸಿಪ್ಪೆ ಎಲ್ಲ ಬರುತ್ತೆ, ನೀಟಾಗಿ ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೋಬೇಕು. ಆ ಕಪ್ಪಾಗ ಎಲ್ಲ ಹೋಗೋ ರೀತಿಲಿ. ನೋಡಿ, ಟೊಮೆಟೊ ಕೂಡ ನೀಟಾಗಿ ಆ ಸಿಪ್ಪೆ ಬಿಡ್ತಾ ಇದೆ, ತೆಗೆದುಬಿಟ್ಟು ಈಗ ಬದನೆಕಾಯ್ದು ತೊಟ್ಟು ತೆಗೆದುಬಿಡಬೇಕು.
ತೆಗೆದುಬಿಟ್ಟು ಈಗ ನೀಟಾಗಿ ಬದನೆಕಾಯಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊನೆಲ್ಲ ಸ್ಮ್ಯಾಶ್ ಮಾಡ್ಕೋಬೇಕು. ನೀಟಾಗಿ ಒಂದು ಸ್ವಲ್ಪ ತರ್ತರಿಯಾಗಿ ದಪ್ಪ ದಪ್ಪನಾಗೆ ಇರೋ ರೀತಿ ಸ್ಮ್ಯಾಶ್ ಮಾಡ್ಕೋಬೋದು, ಇಲ್ಲಾಂದರೆ ಮಿಕ್ಸಿಗೆ ಹಾಕಿ ಕೂಡ ಸ್ವಲ್ಪ ದಪ್ಪ ದಪ್ಪನಾಗಿ ರುಬ್ಕೋಬೋದು, ಹೇಗಾದರೂ ಮಾಡ್ಕೋಬೋದು. ನೋಡಿ, ಈಗ ರೆಡಿ ಆಯಿತು. ಈಗ ನಾನು ಒಂದು ಪ್ಯಾನ್ನ ಬಿಸಿಗಿಟ್ಟು ಒಂದು ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ಈ ರೀತಿ ಹಾಕ್ಕೊಂಡು ನೀಟಾಗಿ ಅದು ಹಸಿ ವಾಸನೆ ಹೋಗೋ ರೀತಿಲಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಆದಮೇಲೆ ಒಂದು ಸ್ಪೂನು ಧನಿಯಾ ಪುಡಿ, ಒಂದು ಸ್ಪೂನ್ ಅಚ್ಕಾರದ ಪುಡಿ, ಅರ್ಧ ಸ್ಪೂನ್ ಗರಂ ಮಸಾಲ, ಒಂದೆರಡು ಚಿಟಿಕೆ ಅರಿಶಿನ, ಇಷ್ಟನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಆ ಮಸಾಲೆ ಘಮ ಎಲ್ಲ ನೀಟಾಗಿ ಎಣ್ಣೆಲಿ ಫ್ರೈ ಆಗೋ ರೀತಿಲಿ ಫ್ರೈ ಮಾಡಿಕೊಂಡು ಈಗ ಸ್ಮ್ಯಾಶ್ ಮಾಡ್ಕೊಂಡಿರುವಂಥ ಬದನೆಕಾಯಿನ ಹಾಕೋಬೇಕು. ಹೀಗೆ ಸುಲಭವಾಗಿ ಮಾಡ್ಕೋಬೋದು, ತುಂಬ ಬಹಳ ಬೇಗನೆ ರೆಡಿಯಾಗುತ್ತೆ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈಗ ನೀಟಾಗಿ ಆ ಮಸಾಲೆ ಎಲ್ಲ ಮಿಕ್ಸ್ ಆಗೋ ರೀತಿಲಿ ಮಿಕ್ಸ್ ಮಾಡಿ ಒಂದರಿಂದ ಎರಡು ನಿಮಿಷ ಬೇಯಿಸ್ಕೋಬೇಕು. ಅಂದರೆ ತುಂಬ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈ ರೀತಿ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಇದಕ್ಕೆ ಸ್ವಲ್ಪನೂ ನೀರು ಆ್ಯಡ್ ಮಾಡೋದಿಲ್ಲ ಅಲ್ಲ, ಬಹಳ ಬೇಗ ಬೇಯ್ಕೊಳ್ಳುತ್ತೆ, ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಈಗ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ಬೆಂದಿದೆ. ಈಗ ಕೊನೆಯಲ್ಲಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಬಹಳ ರುಚಿಕರವಾಗಿರುವಂತಹ ಸುಟ್ಟ ಬದನೆಕಾಯಿ ಗೊಜ್ಜು ಎಷ್ಟು ಒಳ್ಳೆ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಅಂದರೆ ಒಳ್ಳೆ ಘಮ ಇರುತ್ತೆ. ದೋಸೆಗೆ, ಚಪಾತಿಗೆಲ್ಲ ಒಳ್ಳೆ ಕಾಂಬಿನೇಷನ್ ಇದು. ನೋಡಿ, ಬಹಳ ಬೇಗ ರೆಡಿಯಾದಂತಹ ಒಂದು ಸುಟ್ಟು ಬದನೆಕಾಯಿ ಗೊಜ್ಜು. ನೀವು ಬಿಸಿ ಬಿಸಿ ಅನ್ನ ಮಾಡಿಕೊಂಡು ಈ ಗೊಜ್ಜನ್ನ ರೆಡಿ ಮಾಡಿಕೊಂಡು ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಟೇಸ್ಟ್ ಮಾಡಿಬಿಟ್ಟು ನನಗೆ ಕಮೆಂಟ್ಸ್ ಮಾಡಿ ಹೇಗಿತ್ತು ಟೇಸ್ಟು ಅಂತ. ಈ ವಿಡಿಯೋನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋನ ನೀವು ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching.